ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಕಲಿತಿರುವುದು ಏನೇ ಆಗಿರಲಿ, ಯಾವುದಾದರೊಂದು ಪ್ರಯೋಜನಕ್ಕೆ ಬಂದೇ ಬರುತ್ತದೆ. ಕಲಿಯುವುದು ಯಾವುದೂ ವ್ಯರ್ಥವಲ್ಲ. ಜ್ಞಾನ ಎಂದೂ ವ್ಯರ್ಥವಲ್ಲ. ನೀನು ಪಡೆದಿರುವ ಜ್ಞಾನಕ್ಕಾಗಿ ಸದಾ ಕೃತಜ್ಞತೆಯನ್ನು ನೀಡು. ಗುರುಗಳಿಗೆ ಕೃತಜ್ಞತೆಯನ್ನು ನೀಡು. ನೀನು ಯಾರಿಂದ ಜ್ಞಾನವನ್ನು ಪಡೆಯುವೆಯೋ ಅವರೇ ನಿನ್ನ ಗುರು. ನಿನ್ನ ವಿಶೇಷತೆಯೇ ಈ ನಿನ್ನ ತಂದೆಯ ವಿಶೇಷತೆಯಾಗಿದೆ. ನೀನೆಲ್ಲೇ ಹೋದರೂ ನೀನು ನನ್ನ ಸ್ವರೂಪವಾಗಿರುವೆ. ನನ್ನ ಮನಸ್ಸಿನಲ್ಲಿರುವುದೇ ನಿನ್ನ ಮನಸ್ಸಿನಲ್ಲಿ ತೋರುತ್ತದೆ. ನಿನ್ನ ಹೃದಯದಲ್ಲಿ ನಾನೇ ವಾಸವಾಗಿದ್ದೇನೆ. ಶಾಂತವಾಗಿರು, ಸಂತೋಷವಾಗಿರು. ಯಾರ ಬಗೆಯೂ ಅತಿಯಾಗಿ ಯೋಚಿಸಬೇಡ. ಎಲ್ಲರ ಸರಿ ತಪ್ಪು ನಿನ್ನ ಹೊಣೆಯಲ್ಲ. ಅವರ ಸರಿ ತಪ್ಪಿನ ಬಗ್ಗೆ ಅವರೇ ಯೋಚಿಸಲಿ. ನಿನ್ನ ಮಾರ್ಗದರ್ಶನವನ್ನು ನೀಡು. ನಿನ್ನಿಂದಾದಷ್ಟು ಸಹಾಯವನ್ನು ಮಾಡು. ನಿನ್ನಿಂದಾಗದಿರುವುದನ್ನು ನನಗೆ ಒಪ್ಪಿಸು. ನನ್ನ ಮಗುವೇ, ನಿನ್ನ ಕಷ್ಟಗಳನ್ನು ನಾನು ನಿನ್ನ ಸಾಧನೆಯಾಗಿಸುತ್ತೇನೆ. ಕಷ್ಟದಲ್ಲಿ ಪಡೆದ ಜ್ಞಾನ ನಿನ್ನ ಯಶಸ್ಸಿನಲ್ಲಿ ನಿನಗೆ ಅರ್ಥವಾಗುತ್ತದೆ. ಚಿಂತೆಗಳನ್ನು ಬಿಟ್ಟು ನಿನ್ನ ಕೆಲಸವನ್ನು ಮಾಡು. ಭಕ್ತಿಯಿಂದ, ನಂಬಿಕೆಯಿಂದ ನಿನ್ನ ಜೀವನವನ್ನು ನಡೆಸು.
ನನ್ನಲ್ಲಿ ಶರಣಾಗು. ನೀನು ಶರಣಾಗುವ ಕ್ಷಣವೆಲ್ಲ ನನ್ನ ಪವಾಡದ ಅನುಭವ ನಿನಗೆ ಆಗೇ ಆಗುತ್ತದೆ. ನಿನಗೋಸ್ಕರವೇ, ನಿನ್ನ ಜೊತೆಯೇ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.